ಗ್ರಾಮಾಂತರದಲ್ಲಿ ಮಳೆ ಹಾನಿಯಿಂದ ರಸ್ತೆ, ವಿದ್ಯುತ್ ಕಂಬಗಳು ಹಾಳಾಗಿವೆ. ಇದನ್ನು ದುರಸ್ತಿಪಡಿಸುವಂತೆ ಪಿಡಿಒಗಳಿಗೆ ಎಚ್ಚರಿಕೆ ನೀಡಿದ ಇಒ ಶಶಿಧರ್. ಚಳ್ಳಕೆರೆಯ ತಾಲೂಕಿನ ಸುತ್ತಮುತ್ತಲೂ ಮಳೆಗೆ ಗ್ರಾಮೀಣ ರಸ್ತೆಗಳು, ರೈತರ ಬೆಳೆ, ಶಾಲೆ, ಅಂಗನವಾಡಿ ಕಟ್ಟಡ, ವಿದ್ಯುತ್ ಕಂಬ ಸೇರಿದಂತೆ ಹಾನಿಯಾದ ವರದಿಯನ್ನು ತಯಾರಿಸುವಂತೆ ತಾಲೂಕು ಪಂಚಾಯತ್ ಆಡಳಿತ ಅಧಿಕಾರಿ ಹಾಗೂ ಜಂಟಿ ಕೃಷಿ ನಿರ್ದೇಶಕ ಡಾಕ್ಟರ್ ಮಂಜುನಾಥ್ ಹೇಳಿದರು. ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಆಯೋಜಿಸಿದ್ದ ವಿಡಿಯೋ ಸಂವಾದ ಸಭೆಯಲ್ಲಿ ಗಮನ ಸೆಳೆದರು. ತಾಲೂಕಿನಲ್ಲಿ ಸುರಿದ ಭಾರಿ ಮಳೆಗೆ ರೈತರ ಬೆಳೆಗಳು ಹಾಳಾಗಿದ್ದು, ಸಂಪರ್ಕ ರಸ್ತೆಗಳು, ಜಮೀನುಗಳು ಕೊಚ್ಚಿ ಹಾನಿಯಾಗಿರುವ ಸಾಕಷ್ಟು ದೂರುಗಳು ಬರುತ್ತಿವೆ. ಇನ್ನು ಮಳೆ ಬರುವ ಸಾಧ್ಯತೆ ಇದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಳೆ ಹಾನಿ ವರದಿಯನ್ನು ತಯಾರಿಸುವಂತೆ ಸೂಚನೆ ನೀಡಿದರು. ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಮಾತನಾಡಿ, ಈಗಾಗಲೇ ಮಳೆ ಹಾನಿ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತಿದ್ದು, ಎಲ್ಲ ಇಲಾಖೆ ವ್ಯಾಪ್ತಿಯ ಮಳೆ ಹಾನಿಯನ್ನು ಸಿದ್ಧಪಡಿಸಿ ಶಾಸಕರಾದ ಟಿ ರಘುಮೂರ್ತಿಯವರ ಅಧ್ಯಕ್ಷತೆಯನ್ನು ಸಭೆ ಕರೆದು ಅನುಮೋದನೆ ಪಡೆದು ಜಿಲ್ಲಾಧಿಕಾರಿಗಳಿಗೆ ವರದಿ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ನರೇಗಾ ಸಹಾಯಕ ನಿರ್ದೇಶಕ ಸಂತೋಷ್, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಸಂಪತ್ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒಗಳು ವಿಡಿಯೋ ಸಂವಾದ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬೆಳೆ ಹಾನಿ ಕುರಿತು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯವರು ಎಲ್ಲೆಲ್ಲಿ ಹಾನಿಯಾಗಿದೆ ಅಂತ ವರದಿಯನ್ನ ಕೊಡಬೇಕಾಗುತ್ತೆ. ಅದರ ಜೊತೆಗೆ ಗ್ರಾಮ ಪಂಚಾಯತಿ ಪ್ರಾಪರ್ಟಿ ಆಸ್ತಿಗಳು ಸಹ ಏನೇನು ಹಾನಿಯಾಗಿದೆ ಆಗಿರ್ಬೋದು, ಮನೆಗೆ ಸಂಬಂಧಪಟ್ಟಾಗೆ ಏನಾದ್ರು ಮನೆ ಹಾನಿ ಆಗಿದ್ರೆ ಅದನ್ನು ಹಾಕಿ, ಆ ನಂತರ ಇದನ್ನ ಶಾಲೆಗಳಲ್ಲಿ ಏನಾದ್ರು ಒಂದ್ ಸ್ವಲ್ಪ ಹಾನಿ ಆಗಿದ್ರೆ, ಯಾಕಂದ್ರೆ ಕೆಲಾಮಿಟಿ ರಿಲೀಫ್ ಫಂಡ್ ಅಲ್ಲಿ 2 ಲಕ್ಷ ರೂಪಾಯಿವರೆಗೂ ಸಹ ರಿಪೇರಿಗೆ ಸಂಬಂಧಪಟ್ಟಾಗೆ ಹಣ ಪಡೆಯಲಿಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ಶಾಲೆಯ ರಿಪೇರಿಗಳಿಗೆ ಸಂಬಂಧಪಟ್ಟಾಗ ಏನಾದ್ರು ಹಾನಿ ಆಗಿದ್ರೆ ಮಳೆಯಿಂದ ಅದನ್ನ ಸೇರ್ಪಡೆ ಮಾಡಿ ಕೊಡ್ತಕ್ಕಂಥದನ್ನ ಇದನ್ನ ಮಾಡಿ. ಅದರ ಜೊತೆಗೆ ಇನ್ನೂ ಸಹ ಅಂಗನವಾಡಿಗಳ ಬಿಲ್ಡಿಂಗ್ಸ್ ಸಹ ಎಲ್ಲಾರು ಹಾನಿಯಾಗಿರುವಂತದ್ದು ಅಥವಾ ಆಗುವ ಸಂಭವಗಳು ಏನಾದ್ರು ಇದ್ರೆ ಅದನ್ನ ನೋಡಿ ಒಂದ್ ಸ್ವಲ್ಪ ವರದಿಯನ್ನ ಕೊಡ್ಬೇಕಾಗುತ್ತೆ. ಸೊ ಈ ಕುರಿತು ನೀವು ಒಂದ್ ಸ್ವಲ್ಪ ಒಂದ್ 2-3 ದಿನದಲ್ಲಿ ಒಂದು ಪ್ರಿಲಿಮಿನರಿ ರಿಪೋರ್ಟ್ ಅನ್ನ ತಯಾರು ಮಾಡ್ಕೋಬೇಕಾಗುತ್ತೆ. ಆಮೇಲೆ ಎಲ್ಲಾದ್ರೂ ಕೆಇಬಿಗೆ ಸಂಬಂಧಪಟ್ಟ ಹಾಗೆ KPTCL ಗಾಗಿ ಇದನ್ನ ಏನು ಪವರ್ ಲೈನ್ ಏನಾದ್ರು ಡ್ಯಾಮೇಜ್ ಆಗಿರುವಂತದ್ದು, ಪೋಲ್ಗಳು ಬಿದ್ದಿರ್ತಕ್ಕಂಥದ್ದು, ಸೊ ಈ ತರ ಏನಾದ್ರು ಇತ್ತು ಅಂತಂದ್ರೂ ಸಹ ಈ ಒಂದು ಹೆಚ್ಚಿಗೆ ಮಳೆ ಆಗಿರ್ತಕ್ಕಂಥದ್ರಿಂದ ಆ ತರ ಹಾನಿ ಒಳಗಾಗಿರ್ತಕ್ಕಂಥದ್ರದ್ದು ಮಾಹಿತಿಯನ್ನ ನೀವು ಒಂದು 2-3 ದಿನದಲ್ಲಿ ಕೊಡ್ತಕ್ಕಂಥದ್ದನ್ನ ಮಾಡ್ಬೇಕಾಗುತ್ತೆ. ಶಶಿ, ನೀವು ಈಗಾಗಲೇ ನೀವು ಇದನ್ನ ಅವರಿಗೆ ತಿಳಿಸಿದ್ದೀರಲ್ವಾ PDOಸ್ಗಾಗಿ, ಆಮೇಲೆ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಿಗೂ ಸಹ ಮಾಹಿತಿಯನ್ನ ಕೊಡಿ. ಅವರು ಅದ್ರ ಪ್ರಕಾರ ಒಂದು 2-3 ದಿನದಲ್ಲಿ ಕೊಡ್ಲಿ. ಆ ವರದಿ ಬಂದ ನಂತರ ಬೇಕಾದ್ರೆ ನಾನು ಬರ್ತೇನೆ. ಮತ್ತೊಮ್ಮೆ ಏನಾದ್ರು ಚರ್ಚೆ ಮಾಡುವಂತದ್ದಿದ್ರೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ತಲುಪ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗುತ್ತೆ.
ಸರ್.
ಇದು ಕೆಲಾಮಿಟಿಗೆ ಸಂಬಂಧಪಟ್ಟಾಗೆ ಯಾವಾಗ ತುರ್ತಾಗಿ ಮಳೆ ಆಗಿರುತ್ತೆ ಅಥವಾ ಒಂದು 24 hours 48 hours ಅಲ್ಲಿ ನಾವು ರಿಪೋರ್ಟ್ ಮಾಡುವಂತದ್ದನ್ನ ಮಾಡ್ಬೇಕಾಗಿರುತ್ತೆ.
ಆಗಲಿ ಸರ್, ನಾನೀಗ ಮಾತಾಡ್ತೀನಿ ಸರ್. ಅವರು PDO ಒಂದು ಸ್ಪ್ರೆಡ್ ಶೀಟ್ ಮಾಡಿ ಬಿಡ್ತೀವಿ ಸರ್ ನಾವೀಗ. ಆ ಸ್ಪ್ರೆಡ್ ಶೀಟಲ್ಲಿ ಅಪ್ಡೇಟ್ ಮಾಡಿದರೆ ನಮಗೆ ಮಾಹಿತಿ ಇಮಿಡಿಯೇಟ್ ಸಿಗುತ್ತೆ.
ಓಕೆ,
ತಾವೇನೇನು ಹೇಳಿದ್ರಿ ಈಗ, ಬೆಳೆ ಹಾನಿ ಇರ್ಬೋದು, ಮನೆ ಹಾನಿ, ಮತ್ತು ಶಾಲೆ, ಅಂಗನವಾಡಿ, ಮತ್ತು ಗ್ರಾಮೀಣ ರಸ್ತೆಗಳು, ಮತ್ತು ಈ ಬೆಸ್ಕಾಂ ಇಲಾಖೆಗೆ ಸಂಬಂಧಪಟ್ಟ ಎಲ್ಲಿ ಎಲೆಕ್ಟ್ರಿಕಲ್ ಪೋಲ್ ಎಲ್ಲಾದರೂ ಬಿದ್ದಿದ್ರೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಏನೇನು ಮಾಹಿತಿಯನ್ನು ಶೇರ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ನಾನೀಗ ಸ್ಪ್ರೆಡ್ ಶೀಟ್ ಮಾಡಿ ಅವರಿಗೆ ಕಳಿಸ್ಕೊಡ್ತೀನಿ ಸರ್ ಗ್ರಾಮ ಪಂಚಾಯಿತಿ ಹಂತಕ್ಕೆ.
ಓಕೆ ಹೌದು.
ಅವ್ರು ಅದನ್ನು ಇಮಿಡಿಯೇಟ್ ಅಪ್ಡೇಟ್ ಮಾಡಬೇಕು ಒಂದು. ಅದೇ ರಿಕ್ವೆಸ್ಟು ನಮಗೆ ರೈಟಿಂಗಲ್ಲೂ ಕೂಡ ಬರಬೇಕು. ಯಾಕೆಂದರೆ ಸ್ಪ್ರೆಡ್ ಶೀಟ್ ಮಾಹಿತಿನೇ ನಾವು ಜಿಲ್ಲಾಧಿಕಾರಿಗಳಿಗೆ ಕಳ್ಸೋಕ್ಕಾಗಲ್ಲ ಸರ್. ಹಾಗಾಗಿ ಅವರಿಂದ ರೈಟಿಂಗಲ್ಲೂ ತಗೊಂಡು ನಾವು ಕನ್ಸಲ್ಟೇಟ್ ಮಾಡಿ ಏನೇನು ಹಾನಿಯಾಗಿದೆ, ಎಷ್ಟು ಪ್ರಮಾಣದ ಮೊತ್ತ ಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಅಂದಾಜಿಸಿ ನಾವು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕಾಗುತ್ತೆ. ಅದಕ್ಕೆ ಮುಂಚೆನೇ ನಾವಿಲ್ಲಿ ತಾಲೂಕು ಮಟ್ಟದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮೀಟಿಂಗ್ ಒಂದು ಮಾಡಬೇಕಾಗುತ್ತೆ ಸರ್. ಆ ಮೀಟಿಂಗಲ್ಲಿ ಇಟ್ಟು ಅದಕ್ಕೆಲ್ಲ ಅಪ್ರೂವಲ್ ತಗೊಂಡು ಕಳಿಸ್ಕೊಡ್ಬೇಕಾಗುತ್ತೆ. ಈಗ ಫಸ್ಟು ಮೊದಲನೇ ಹಂತದಲ್ಲಿ ನಾವೀಗ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಣ ಸರ್. ಆಮೇಲೆ ಶಾಸಕರು ಯಾವಾಗ ಸಿಗ್ತಾರೆ ನೋಡಿ.